ಲೋಹಗಳಲ್ಲಿ ಅತ್ಯಂತ ದುಬಾರಿಯಾದ ಲೋಹವೆಂದರೆ ಅದು ಚಿನ್ನ. ಈ ಆಕರ್ಷಕ ಹಳದಿ ಲೋಹವನ್ನು ಪುರುಷರು, ಮಹಿಳೆಯರು ಸಮಾನವಾಗಿ ಇಷ್ಟಪಡುತ್ತಾರೆ. ಬಂಗಾರವು ಅಲಂಕಾರಕ್ಕಾಗಿ ಮಾತ್ರವಲ್ಲ, ಸಂಪತ್ತಿನ ಗುರುತಾಗಿಯೂ ಸಮಾಜದಲ್ಲಿ ಸ್ಥಾನಗಿಟ್ಟಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಚಿನ್ನ ಧರಿಸುವುದರಿಂದ ಆಧ್ಯಾತ್ಮಿಕ ಸಂತೋಷ ದೊರೆಯುತ್ತದೆ. ಚಿನ್ನದಿಂದ ಅದೃಷ್ಟಕ್ಕೂ ಸಣ್ಣ ದಾರಿದೀಪ ದೊರೆಯುತ್ತದೆ ಹಾಗೂ ಆರೋಗ್ಯ ಲಾಭವೂ ಇದೆ. ಇಂದಿನ ನಮ್ಮ ಸಂಚಿಕೆಯಲ್ಲಿ ಚಿನ್ನ ಯಾಕೆ ಧರಿಸಬೇಕು, ಯಾವಾಗ ಧರಿಸಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ಚಿನ್ನಾಭರಣಗಳನ್ನು ಧರಿಸುವುದರ ಮುಖ್ಯ ಪ್ರಯೋಜನಗಳೆಂದರೆ ನಕಾರಾತ್ಮಕ ಶಕ್ತಿಯು ದೇಹವನ್ನು ಪ್ರವೇಶಿಸದಂತೆ ತಡೆಯುವುದು. ಚಿನ್ನ ಧರಿಸುವುದರಿಂದ ನಮಗೆ ಸಂತೋಷ, ಶಾಂತಿ ಹಾಗೂ ಆಧ್ಯಾತ್ಮಿಕ ಸ್ಥಿರತೆ ದೊರೆಯುತ್ತದೆ. ಚಿನ್ನದ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆಯಲು ಮಹಿಳೆಯರು ತಮ್ಮ ಎಡಗೈಯಲ್ಲಿ ಚಿನ್ನದ ಉಂಗುರಗಳನ್ನು ಧರಿಸಬೇಕು ಮತ್ತು ಪುರುಷರು ಬಲಗೈಯಲ್ಲಿ ಧರಿಸಬೇಕು. ಜ್ಯೋತಿಷ್ಯದಲ್ಲಿ ಚಿನ್ನವು ಗುರುಗ್ರಹಕ್ಕೆ ಸಂಬಂಧಿಸಿದ ಲೋಹವಾಗಿದೆ. ಚಿನ್ನವನ್ನು ಸರಿಯಾದ ಸಮಯದಲ್ಲಿ ಧರಿಸುವುದರಿಂದ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಚಿನ್ನಕ್ಕೆ ಶಕ್ತಿ ಮತ್ತು ಶಾಖವನ್ನು ಹೀರಿಕೊಳ್ಳುವ ಶಕ್ತಿ ಇದೆ. ಆದರೂ ಅದನ್ನು ಧರಿಸುವಾಗ ಕೆಲವೊಂದು ನಿಯಮಗಳನ್ನು ತಿಳಿದುಕೊಂಡರೆ ಉತ್ತಮ. ಆರೋಗ್ಯದ ಸಮಸ್ಯೆ ಇರುವವರು ಕಿರುಬೆರಳಿಗೆ ಚಿನ್ನದ ಉಂಗುರವನ್ನು ಹಾಕಿಕೊಳ್ಳಬೇಕೆಂದು ಜ್ಯೋತಿಷಾಸ್ತ್ರ ಹೇಳುತ್ತದೆ. ಹಾಗೆಯೇ ಹೆಸರು, ಖ್ಯಾತಿ ಮತ್ತು ಉನ್ನತ ಸ್ಥಾನಮಾನದ ಹಂಬಲ ಇರುವವರು ಮಧ್ಯದ ಬೆರಳಿಗೆ ಚಿನ್ನದ ಉಂಗುರವನ್ನು ಧರಿಸಬೇಕು. ಮಾನಸಿಕ ಚಂಚಲತೆ, ಏಕಾಗ್ರತೆಯ ಕೊರತೆ ಇರುವವರು ತೋರು ಬೆರಳಿಗೆ ಚಿನ್ನದ ಉಂಗುರ ಧರಿಸಬೇಕು. ಇದರಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಫಲವಂತಿಕೆಯ ಸಮಸ್ಯೆ ಇರುವವರು ಉಂಗುರದ ಬೆರಳಿಗೆ ಚಿನ್ನದ ಉಂಗುರವನ್ನು ಧರಿಸಬೇಕು. ಸೊಂಟದಿಂದ ಕೆಳಗೆ ಚಿನ್ನವನ್ನು ಧರಿಸಲೇಬಾರದಂತೆ. ಚಿನ್ನವನ್ನು ಲಕ್ಷ್ಮೀದೇವಿಯ ಸಂಕೇತ ಎನ್ನುತ್ತಾರೆ. ಹಾಗಾಗಿ ಸೊಂಟದ ಕೆಳಗೆ ಚಿನ್ನದ ಆಭರಣವನ್ನು ಧರಿಸುವುದು ಲಕ್ಷ್ಮಿಗೆ ಅವಮಾನ ಮಾಡಿದಂತೆ ಹಾಗೂ ದುರಾದೃಷ್ಟವನ್ನು ಆಹ್ವಾನಿಸಿದಂತೆ ಆಗುತ್ತದೆ. ಚಿನ್ನವನ್ನು ತಲೆಯ ಬಳಿ ಇಟ್ಟು ನಿದ್ರಿಸುವುದು ಕೂಡ ನಿದ್ರಾಹೀನತೆಯ ಸಮಸ್ಯೆಯನ್ನು ತರುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಹೊಸ ಚಿನ್ನ ಧರಿಸಲು ಶುಭ ದಿನವೆಂದರೆ ಧನತ್ರಯೋದಶಿ ಮತ್ತು ದೀಪಾವಳಿ. ಅದನ್ನು ಹೊರತುಪಡಿಸಿ ಗುರುವಾರ ಮತ್ತು ಶುಕ್ರವಾರವು ಚಿನ್ನವನ್ನು ಧರಿಸಬಹುದು. ಅಲ್ಲದೆ ಚತುರ್ಥಿ, ನವಮಿ, ಚತುರ್ದಶಿ ಮತ್ತು ಅಷ್ಟಮಿಯಂದು ಹೊಸ ಚಿನ್ನಾಭರಣಗಳನ್ನು ಧರಿಸುವುದು ಒಳ್ಳೆಯದಲ್ಲ ಎಂದು ಪಂಚಾಂಗ ಹೇಳುತ್ತದೆ.